ಇವತ್ತಿನ ಈ ಒಂದು manemaddu ಅಷ್ಟು ಮ್ಯಾಜಿಕ್ ಮಾಡುತ್ತೆ ಅಂದರೆ ನೋಡಿ ನೀವೇ ಶಾಕ್ ಆಗ್ತೀರಾ. ಒಂದೇ ಬಾರಿಗೆ ಮುಖದ ಚರ್ಮವನ್ನು ತುಂಬ ಟೈಟ್ ಮಾಡುತ್ತೆ, ಲೈಟ್ ಮಾಡುತ್ತೆ, ಕಪ್ಪು ಕಲೆಗಳ ನಿವಾರಣೆ ಮಾಡುತ್ತೆ. ಮುಖದ ಮೇಲೆ ನೆರಿಗೆಗಳು ಹೆಚ್ಚಾಗ್ತಾ ಇರುತ್ತೆ, ಮೊಡವೆಗಳು ಹೆಚ್ಚಾಗ್ತಾ ಇರುತ್ತೆ, ಮೊಡವೆ ಕಲೆಗಳು ಹೆಚ್ಚಾಗ್ತಾ ಇರುತ್ತೆ, ಕಣ್ಣಿನ ಸುತ್ತ ಕಪ್ಪು ಹೆಚ್ಚಾಗ್ತಾ ಇರುತ್ತೆ. ಜೊತೆಗೆ ಈಗಂತೂ ಬೇಸಿಗೆಗಾಲ ಆಗಿರೋದ್ರಿಂದ ತುಂಬಾ ಸನ್ ಟ್ಯಾನ್ ಕೂಡ ಹೆಚ್ಚಾಗ್ತಾ ಇರುತ್ತೆ. ಬಿಸಿಲಿಗೆ ಹೋಗೋಂಗಿಲ್ಲ, ಮುಖದ ಕೈ ಕಾಲಿನ ಚರ್ಮ ತುಂಬಾ ಸುಟ್ಟು ಕಪ್ಪಗಾಗಲಿಕ್ಕೆ ಶುರುವಾಗಿರುತ್ತೆ. ಅದರ ಜೊತೆಗೇ ಸಾಕಷ್ಟು ವರ್ಷಗಳಿಂದ ನಮಗೆ ಬಂಗಿನ ಸಮಸ್ಯೆ ಇದೆ, ಪಿಗ್ಮೆಂಟೇಷನ್ನ ಸಮಸ್ಯೆ ಇದೆ ಅಂದರೆ ಈ ರೀತಿ ಹೆಚ್ಚಾಗಿರುವಂಥ ಪಿಗ್ಮೆಂಟೇಷನ್ನ ಸಮಸ್ಯೆಯನ್ನು ಕೂಡ ಇದು ಸರಿ ಮಾಡೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ರೂಪಾಯಿ ಖರ್ಚಿಲ್ದೇ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಈ ಒಂದು manemaddu ನಮ್ಮ ಚರ್ಮದ ಸಾಕಷ್ಟು ಸಮಸ್ಯೆಗಳ ನಿವಾರಣೆಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಆಲೂಗಡ್ಡೆನ ತಗೋತಾ ಇದ್ದೀನಿ. ಅದರ ಮೇಲ್ಭಾಗದಲ್ಲಿ ಇರುವಂಥ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಇದನ್ನು ಸಣ್ಣದಾಗಿ ತುರ್ಕೋತೀವಿ ಅಂದರೆ ತುರ್ಕೋಬೋದು, ಅಥವಾ ಮಿಕ್ಸಿನ ಹಲ್ಲ ಹಾಕ್ಕೊಂಡು ಅದನ್ನು ರುಬ್ಬಿ ಅದರ ಒಂದು ರಸವನ್ನು ತೆಗಿತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭನೋ ಆ ಒಂದು ವಿಧಾನದಲ್ಲಿ ಇದರ ರಸವನ್ನು ಎತ್ತಿಟ್ಕೊಳ್ಳಿ. ಈ ಒಂದು ಆಲೂಗಡ್ಡೆನಲ್ಲಿ ತುಂಬ ಹೆಚ್ಚಾಗಿ ಪೊಟ್ಯಾಷಿಯಮ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಅದರ ಜೊತೆಗೇ ಇದರಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ. ಇದು ನಮ್ಮ ಚರ್ಮದಲ್ಲಿ ಆಗುವಂತಹ ಕಪ್ಪು ಕಲೆಗಳ ನಿವಾರಣೆಗೆ, ಜೊತೆಗೆ ತುಂಬ ಚರ್ಮ ಜೋತು ಬೀಳ್ತಾ ಇರುತ್ತೆ, ನೆರಿಗೆಗಳು ಹೆಚ್ಚಾಗ್ತಾ ಇರುತ್ತೆ, ಅಥವಾ ಕಣ್ಣಿನ ಸುತ್ತ ಕಪ್ಪು ಹೆಚ್ಚಾಗ್ತಾ ಇರುತ್ತೆ, ಸನ್ ಟ್ಯಾನ್ ಹೆಚ್ಚಾಗ್ತಾ ಇರುತ್ತೆ, ಬಂಗಿನ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ, ಅಥವಾ ಪಿಂಪಲ್ ಮಾರ್ಕ್ ಹಾಗೇನೆ ಉಳಿದೇ ಇರುತ್ತೆ. ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ, ನಮ್ಮ ಚರ್ಮವನ್ನು ಟೈಟ್ ಮಾಡೋದಕ್ಕೆ, ಲೈಟ್ ಮಾಡೋದಕ್ಕೆ, ಕಲೆಗಳ ನಿವಾರಣೆಗೆ, ಜೊತೆಗೆ ಆ ಒಂದು ಬಂಗಿನಿಂದ ಏನು ಆ ಕಪ್ಪು ಕಲೆಗಳು ಹೆಚ್ಚಾಗ್ತಾ ಇರುತ್ತೆ ಅದರ ನಿವಾರಣೆಗೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಆ ಒಂದು ಗುಣಗಳನ್ನು ಇದು ಒಳಗೊಂಡಿರುತ್ತೆ. ನಮ್ಮ ಚರ್ಮವನ್ನು ಟೈಟ್ ಮಾಡುವಂಥ, ಜೊತೆಗೆ ಹೊಳೆಯುವಂತೆ ಮಾಡುವಂಥ, ಜೊತೆಗೆ ಕಪ್ಪು ಕಲೆಗಳ ನಿವಾರಣೆ ಮಾಡುವಂಥ ಅಂಶಗಳನ್ನು ಇದು ಒಳಗೊಂಡಿರುತ್ತೆ. ಅದಕ್ಕೋಸ್ಕರನೇ ನಾವು ಆಲೂಗಡ್ಡೆಯ ರಸವನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಹೊಳಿಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ತುಂಬ ಸಾಫ್ಟ್ ಕೂಡ ಆಗುತ್ತೆ ನಮ್ಮ ಸ್ಕಿನ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಆಲೂಗಡ್ಡೆ ಏನಿತ್ತು ಅದರ ರಸವನ್ನು ಈ ರೀತಿ ತೆಕ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ನೀವು ತುರಿದು ಅದರ ರಸ ತೆಗಿತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು, ಅಥವಾ ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಬಿ ಅದರ ರಸವನ್ನು ತೆಗಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಈ ಒಂದು ಆಲೂಗಡ್ಡೆ ರಸವನ್ನು ಎತ್ತಿಟ್ಕೊಳ್ಳಿ. ನಮ್ಮ ಚರ್ಮವನ್ನು ಲೈಟ್ ಮಾಡುವಂಥ, ಬ್ರೈಟ್ ಮಾಡುವಂಥ, ಜೊತೆಗೆ ತುಂಬ ಟೈಟ್ ಮಾಡುವಂತಹ ಅಂಶಗಳನ್ನು ಇದು ಒಳಗೊಂಡಿರುತ್ತೆ. ಇದರೊಟ್ಟಿಗೆ ಈ ಒಂದು ಆಲೂಗಡ್ಡೆ ರಸದೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಒಂದು ಕಡಲೆ ಹಿಟ್ಟು ಕೊಳೆ ಅಂಶ ಏನಿರುತ್ತೆ, ಜಿಡ್ಡಿನ ಅಂಶ ಏನಿರುತ್ತೆ ಅದನ್ನು ತೆಗೆದು ಹಾಕತ್ತೆ. ಜೊತೆಗೆ ತುಂಬ ಕ್ಲೀನ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು ಅಂತಲೇ ಹೇಳ್ಬೋದು. ಜೊತೆಗೆ ಆ ಕಲೆಗಳನ್ನು ಲೈಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣಿನ ಸುತ್ತ ಕಪ್ಪಾಗಿರತ್ತೆ ಅಥವಾ ಈ ಒಂದು ತುಟಿಯ ಸೈಡಲ್ಲಾಗಿರ್ಬೋದು, ಹಣೆಯ ಮೇಲ್ಭಾಗದಲ್ಲಿ ಸುಕ್ಕು ಹೆಚ್ಚಾಗ್ತಾ ಇರತ್ತೆ, ನೆರಿಗೆಗಳನ್ನು ನಿವಾರಣೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಶ್ರೀಗಂಧದ ಪೌಡರನ್ನು ತೊಗೊಂಡಿದ್ದೀನಿ, ಸ್ಯಾಂಡಲ್ ಪೌಡರನ್ನು ತೊಗೊಂಡಿದ್ದೀನಿ. ನಮ್ಮ ಚರ್ಮಕ್ಕೆ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ. ಯಾವುದೇ ರೀತಿಯ ಕಲೆಗಳಿರಲಿ, ಅದು ಬಂಗಿನ ಕಲೆಗಳಾಗಿರ್ಬೋದು ಅಥವಾ ಈ ಒಂದು ಮೊಡವೆಗಳ ಕಲೆಗಳಾಗಿರ್ಬೋದು ಅಥವಾ ಕಪ್ಪು ಚುಕ್ಕೆಗಳಾಗ್ತಾ ಇರತ್ತೆ, ಆ ಒಂದು ಕಲೆಗಳಾಗಿರ್ಬೋದು, ಅದರ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಜೊತೆಗೆ ನಮ್ಮ ಚರ್ಮವನ್ನು ತುಂಬ ಸಾಫ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸ್ಯಾಂಡಲ್ ಪೌಡರ್ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಾನಿಲ್ಲಿ ಅಲೋವೆರಾ ಜೆಲ್ ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು, ಅಥವಾ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಇದೆ ಅಂದರೆ ಅದನ್ನಾದರೂ ನೀವಿಲ್ಲಿ ಸೇರಿಸ್ಕೊಳ್ಳಿ. ಒಂದು ಅರ್ಧದಿಂದ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟಾದರೆ ಸಾಕು. ಫ್ರೆಶ್ ಆಗಿರೋದಿದೆ ಅಂದರೆ ಅದನ್ನು ಆ ಸಿಪ್ಪೆ ಭಾಗ ತೆಗೆದ್ಬಿಟ್ಟು ಒಳಗಡೆ ಜೆಲ್, ವೈಟ್ ಜೆಲ್ ಏನಿರುತ್ತೆ ಅದನ್ನು ಮಾತ್ರ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳು ಆಲೂಗಡ್ಡೆ ರಸದೊಟ್ಟಿಗೆ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಅಲೋವೆರಾ ಜೆಲ್ ಕೂಡ ಅಷ್ಟೇ ಒಂದು ಒಳ್ಳೆ ತೇವಾಂಶವನ್ನು ಕಾಪಾಡುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ನಮ್ಮ ಸ್ಕಿನ್ನನ್ನು ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ಆ ಒಂದು ತುಂಬ ಒರಟಾಗ್ತಾ ಇರುತ್ತೆ, ಡ್ರೈ ಆಗ್ತಾ ಇರುತ್ತೆ, ಆ ಒಂದು ಸಮಸ್ಯೆಯ ನಿವಾರಣೆ ಮಾಡಿ ಒಂದು ಒಳ್ಳೆ ತೇವಾಂಶವನ್ನು ನಮ್ಮ ಚರ್ಮದಲ್ಲಿ ಕಾಪಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಜೇನುತುಪ್ಪ. ಜೇನುತುಪ್ಪ ಒಂದು ಕಾಲು ಟೀ ಸ್ಪೂನ್ ಆದರೆ ಸಾಕು. ಇದಷ್ಟನ್ನು ನಾವು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಬೇಕು. ನಂತರ ಇದರೊಟ್ಟಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ, ಪ್ರೋಟೀನ್ ಹೆಚ್ಚಾಗಿರುತ್ತೆ, ನಮ್ಮ ಸ್ಕಿನ್ ಡಲ್ ಆಗಿರುತ್ತೆ ಅಥವಾ ತುಂಬ ಡ್ರೈ ಆಗಿರುತ್ತೆ, ಜೊತೆಗೆ ಕಲೆಗಳ ಸಮಸ್ಯೆ ಹೆಚ್ಚಾಗಿದ್ದರೆ ಅದರ ನಿವಾರಣೆಗೆ ತುಂಬ ಒಳ್ಳೆಯದು. ಜೊತೆಗೆ ನಮ್ಮ ಚರ್ಮ ಸುಕ್ಕು ಬಿದ್ದಿರುತ್ತೆ, ಜೋತು ಬಿದ್ದಿರುತ್ತೆ, ಅಂಥ ಒಂದು ಚರ್ಮವನ್ನು ಟೈಟ್ ಮಾಡಲಿಕ್ಕೆ, ನೆರಿಗೆಗಳ ನಿವಾರಣೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟು ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಒಂದು ಅದ್ಭುತವಾಗಿರುವಂಥ ನಮ್ಮ ಚರ್ಮದ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳುವಂಥ ಒಂದು ಕ್ರೀಮ್ ಅಂತಲೇ ಹೇಳ್ಬೋದು. ನಾವು ಹೆಚ್ಚು ಬೆಲೆ ಕೊಟ್ಟು ಕ್ರೀಮ್ಗಳನ್ನು ತರ್ತೀವಲ್ಲ, ಅದನ್ನು ಅಪ್ಲೈ ಮಾಡಿದಾಗ ನಮಗೆ ಅಂಥ ಒಂದು ಒಳ್ಳೆ ರಿಸಲ್ಟು ಒಂದು ವಾಶಲ್ಲಿ ಸಿಗುತ್ತೋ ಇಲ್ವೋ, ಆದರೆ ಈ ಒಂದು ಕ್ರೀಮನ್ನು ಹಚ್ಚಿ ಒಂದೇ ವಾಶಲ್ಲಿ ನಿಮ್ಮ ಸ್ಕಿನ್ನು ಲೈಟ್ ಆಗುತ್ತೆ, ಟೈಟ್ ಆಗುತ್ತೆ, ನೆರಿಗೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ.
ಸಾಕಷ್ಟು ವರ್ಷಗಳಿಂದ ಬಳಲುತ್ತಿರುವಂಥ ಈ ಒಂದು ಪಿಗ್ಮೆಂಟೇಷನ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಸನ್ ಟ್ಯಾನನ್ನು ಒಂದೇ ವಾಶಲ್ಲಿ ರಿಮೂವ್ ಮಾಡುತ್ತೆ, ನೆರಿಗೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಪಿಂಪಲ್ ಮಾರ್ಕ್ ಏನು ಹೆಚ್ಚಾಗಿರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಚರ್ಮವನ್ನು ತುಂಬ ಟೈಟ್ ಮಾಡುತ್ತೆ, ಲೈಟ್ ಮಾಡುತ್ತೆ. ಒಂದೇ ವಾಶಲ್ಲಿ ಯಾವುದೇ ಕೆಮಿಕಲ್ ಕ್ರೀಮ್ಗಳು ಕೂಡ ಮಾಡೋದಿಲ್ಲ, ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಟ್ಕೊಂಡಿರುವಂಥ ಈ ಒಂದು ಕ್ರೀಮ್ ಏನಿರುತ್ತೆ ಇದನ್ನು ನೀವು ಮುಖ, ಕತ್ತು, ಆಮೇಲೆ ಕುತ್ತಿಗೆ ಭಾಗಕ್ಕೆ, ಕೈ ಕಾಲಿಗೆ ಎಲ್ಲನಕ್ಕೂ ಹಚ್ಕೋಬೋದು. ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟನ್ನು ನೀಡುತ್ತೆ. ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಹಾಗೆಯೇ ಬಿಟ್ಬಿಟ್ಟು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಮುಖವನ್ನು ತೊಳೀರಿ. ಈ ರೀತಿ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾಡಿ ಅದ್ಭುತವಾದಂಥ ರಿಸಲ್ಟನ್ನು ಇದು ನಿಮಗೆ ನೀಡ್ತಾ ಹೋಗುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿರುವಂಥ ಈ ಒಂದು ಹೋಮ್ ಮೇಡ್ ಕ್ರೀಮು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋ ಒಂದು ಲೈಕ್ ಮಾಡೋದಂತೂ ಮರಿಲೇಬಾರ್ದು. ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.